ಎಲ್ಲೋಕೆ ನಮಸ್ಕಾರ, Amitha's Kitchenಗೆ ಸ್ವಾಗತ. ನೆಂಟ್ರೆ, ತವ್ರ ಮನೆ ಸೈಡು ಒಂದು ಮನೆ ಒಕ್ಲಿತ್ತು. ಹಾಗೆ ಮನೆ ಒಕ್ಲಿಗೆ ನಾನು, ಅಕ್ಕ, ಬಾವೆಲ್ಲ ಹೋದ, ಕಾರ್ಲಿ ಹೋಕನ ಹೋದ. ಹಾಗೆ ಮನೆ ಒಕ್ಲಲ್ಲಿ ಬಾವ ನಮ್ಮ ಬುಟ್ಟು ಸ್ವಲ್ಪ ಹೊತ್ತು ಬಾವ ಇದ್ದು, ಮತ್ತು ಅಕ್ಕನವು ಕೂಡ ಮನೆ ಕಟ್ಟತೋಳ. ಹಾಗೆ ಕೇರಳಲ್ಲಿ ಕೆಲವೊಂದು ಮನೆಗೆ ಬೇಕಾಗುವಂಥ ಮೆಟೀರಿಯಲ್ಸ್ ನೋಡಿಕೆ ಅಂತ ಬಾವ ಹಾಗೆ ಹೋದ. ಹಾಗೆ ನಾವು ಮನೆ ಒಕ್ಲಲ್ಲಿ ಊಟ ಎಲ್ಲ ಆತು, ಎಲ್ಲ ಮಾತು ಕತೆ ಹರಟೆ ಎಲ್ಲ ಹೊಡೆದು ಸುಮಾರು ಹೊತ್ತಲ್ಲೇ ಇದ್ದೋ. ಮತ್ತು ಆತು ನಾವಿನ್ನು ಪೋಯಿ ಭಾವನ ಅಂದರೆ ಭಾವ ನಿಧಾನಕ್ಕೆ ಬರಲಿ ಅಂತೇಳಿ ನಾವು ಹೊರಟ. ಬರುವ ಕಾರ್ಲಿ ಬಂದೋ. ಅವು ಸುಳ್ಯಕ್ಕೆ ಹೋಗುವು, ನಾವು ಅಲ್ಲೇ ಶಾಲೆಕಲ್ಲಿ ಇಳ್ದೋ. ಅಲ್ಲಿಂದ ಕುತ್ತ ಹತ್ತಿಗೆ ಉಟ್ಟು ಹಾಗೆ ಹತ್ತಿಕೊಂಡು ಬಂದ. ಹಾಗೆ ಮಾತಾಡಿಕೊಂಡು ಬಾಕಕನ ಇಲ್ಲಿ ಪಲ್ಚೊಪ್ಪು ಸಿಕ್ಕಿತ್ತು ದೈ. ಅದರ ನೋಡಿಕೊಂಡು ಅಕ್ಕ ಹೇಳ್ತು, ನೋಡಿ ಇದು ಮೈಲಿ ಬಿದ್ದಾರೆಲ್ಲ ಇದರ ಮದ್ದು ಹಾಕುವೆ ಅಂತ ಹೇಳ್ತು. ಸರಿ ಅಂದರೆ ನೀ ಹೇಳಿದರ ಮದ್ದು ಹೆಂಗೆ ಮಾಡೋದು ಹೇಳು ಅಂತ ಹೇಳಿದೆ.
ಪಲ್ಚೊಪ್ಪು ಇದರ ಮೈಗೆ ಬಿದ್ದರೆ ಅಮ್ಮ ಅಂತ ಹೇಳುವಲ್ಲ, ಅದಕ್ಕೆ ಇದರ ಸೊಪ್ಪನ್ನು ಹಾಕುದು. ಹಸಿ ಅರಿಶಿಣನು ಇದನ್ನು ಕಡಿಯೋಕು, ಕಡಿದು ಮೈಗೆ ಹಾಕೋಕು. 3 ದಿನ ಹಾಕೋಕು. ಮತ್ತೆ ಮೀನು ಮಾಂಸ ಎಂತ ತಿಂಬಕ್ಕಿಲ್ಲ ಗಡ.
ಮೀಯಕ್ಕಿಲ್ಲನಾ?
ಮೀಯಕ್ಕೆ ಒಣಗೋಕೋದು, ಲಾಯ್ಕ್ ಒಣಗಿದು ಮೀಯೋದ್ಲೆ. ಈಗ ಯಾರು ಮೀಯದಂಗಿದ್ದಾವೆ, ಮದ್ದೆ ಹಾಕುದ್ಲೆ. ನಮ್ಮ ಮಕ್ಕಳಿಗೆಲ್ಲ ಇದನ್ನೇ ಹಾಕಿದ್ದು ನೋಡಿ. ಇದರಲ್ಲಿ ನೋಡು, ಈ ತರ ನೋಡು, ಹೊಟ್ಟೆಯಲ್ಲಿ ನೋಡು ಇಲ್ಲಿ.
ಈ ಥರ ಕಾಯಿ ಬರ್ತದಲ್ಲ, ಬಂದದೆ. ಸಣ್ಣ ಸಣ್ಣ ಕಾಯಿ, ಎಲೆ ಚಿಗುರು ಕೆಂಪು.
ಕೆಂಪು ಹಿಂಗೆ. ಇದೇ ತರಲ್ಲಿ ಬೇರೆ ಸೊಪ್ಪು ಸಹ ಬಂದದೆ. ಅದರ ಕೇಳಿದ ಎಲ್ಲ ಗೊತ್ತಿದ್ದವರೊಟ್ಟಿಗೆ ಕೇಳಿದೆ ಹಾಕೋಕು. ಕೈ ಮತ್ತೆ ಇದರ ಎಂತ ಇರದಿದ್ದರೆ ಸಹ ಮೋರೆಗೆ ಹಾಕಿದ್ರೆ ಸ್ಕಿನ್ನಿಗೆ ಒಳ್ಳೇದಾದೆ. ಅರ್ಧದ್ದು ಮೋರೆಗೆ ಒಂದು ಅರ್ಧ ಗಂಟೆ ಹಾಕಿಸಿ.
ಪಿಂಪಲ್ಸಿಗೆಲ್ಲ ಒಳ್ಳೇದಾದೆ.
ಪಿಂಪಲ್ಸ್ಗೆ ಸ್ಕಿನ್ ಕ್ಲಿಯರ್ ಅದೇ ಹಾಕಬೇಕು.
ಈ ಮದ್ದನ್ನ ಇನ್ನೊಂದು ರೀತಿಲಿ ಹಾಕುವೆ. ಹೆಂಗೆ ಅಂತ ಹೇಳಿದ್ರೆ, ಸೊಪ್ಪನ್ನೆಲ್ಲ ಹಾಕಿ ಕ್ಲೀನ್ ಮಾಡಿ ಹಾಕುವಂಥದ್ದಲ್ಲ. ಆದ ನಂತರ ಗೆಂದಳಿ ಬೆಂಡ ಉಂಟಲ್ಲ, ಗೆಂದಳಿ ಬೆಂಡ ಸಿಕ್ಕದಿದ್ದರೆ ಬಾಕಿದ್ದ ಈ ಬಣ್ಣಂಗಾಯಿದು ಅದು ಸಹ ಅದೇ. ಅದರ ಚೊಪ್ಪುಟು ನೋಡಿ, ಹೊರಗೆದ ಗಟ್ಟಿದಲ್ಲ, ಒಳಗೆದ ಚೊಪ್ಪುನ ಗುದ್ದಿ ಅದರಿಂದ ರಸ ಸಿಕ್ಕಿದೆ. ಆ ರಸದೊಟ್ಟಿಗೆ ಇದರ ರಸ ಎಲ್ಲ ಹಾಕಿ ಕಡ್ದು ರಸ ತೆಗೆದು ಅದರ ಕೂಡ ಹಾಕಿರೋ ಉಂಟಲ್ಲ, ತುಂಬ ಒಳ್ಳೇದಾದೆ. ಅದು ಸಂಗೆನೆ ಈ ಎಂತ ಈ ಮೈಲಿ ಬಿದ್ದದೆ ಅಂತ ಹೇಳಿದೆ ನೋಡಿ, chicken pox ಅಂತ ಹೇಳುವೆ, ಮತ್ತು ಮೈಲಿ ಬಿದ್ದದೆ ಅಂತ ಹೇಳುವೆ, ಅಮ್ಮ ಬಂದ ಅಂತ ಹೇಳುವೆ, ಹಾಗೆ ಅದರ ಹೆಸರು ಹೇಳುದ್ಲೆ ಹಾಗೆ ಅದರೆಲ್ಲ ಹಾಕುವೆ. ಈಗ ಹೆಚ್ಚಾಗಿ ಡಾಕ್ಟ್ರ ಕಲೆ ಹೋಗಿ ಮದ್ದು ತಗೊಂಡವೆ, ಬೇಗ ಗುಣ ಅದೇ ಡಾಕ್ಟ್ರ ಮದ್ದು ಸಹ ಹಾಗೆ. ಹಾಗೆ ಅಷ್ಟೊತ್ತಿಗೆ ಭಾವ ಕೂಡ ಬಂದ. ಹಾಗೆ ನಾವು ಕಾರ್ಲಿ ಹತ್ತಿ ಕುದ್ದ. ನನ್ನ ತವರು ಮನೆಗೆ ಹೋಕನ ಒಂದೊಂದು ವ್ಯೂ ಸಿಕ್ಕಿದೆ ನೆಂಟ್ರೆ, ಭಾರಿ ಲಾಯ್ಕದ ವ್ಯೂ. ಹಾಗೆ ಭಾವ ನಮ್ಮ ಬುಡಿಕೆಂತಲೇ ಮನೆಗೆ ಬಂದ. ಇಲ್ಲಿ ಹಾಗೆ ಬಂದು ಈಗ ನಮ್ಮ ತವರು ಮನೆಗೆ ಹೋಗ್ತಾಳ.
ತವ್ರ ಮನೆದು ಮನೆ ತೋರ್ಸ್ಯಾಳೆ ಸುಮಾರು ಸಲ, ಅಂದರೆ ಈಗ ಒಂದು ಸಲ ತೋರ್ಸಮ್ಮಲ್ಲ. ಹಾಗೆ ಎಂಥದೇ ಆಗಲಿ ನೆಂಟ್ರೆ, ನಡ್ಕೊಂಡು ಬಂದು ನಂಗೊಂದು ಲಾಭ ಆತು, ನಂಗೊಂದು ಕಂಟೆಂಟ್ ಸಿಕ್ಕಿತ್ತು. ಅಕ್ಕಂಗೆ ಸ್ವಲ್ಪ ಭಂಗ ಆಗಿರೋದು, ತೊಂದರೆ ಇಲ್ಲ, ತಂಗಿಗೆ ಹೆಲ್ಪ್ ಮಾಡ್ದಲ್ಲ ಹಾಗೆ. ಮತ್ತು ಇನ್ನು ನಾಳೆನ ಅಡುಗೆ ಅಥವಾ ವ್ಲಾಗ್ ಅಥವಾ ಮೊದ್ದು ನೊಟ್ಟಿಗೆ ಸಿಕ್ಕಮ್ಮ. ಹಾಗೆ ವಿಡಿಯೋ ನೋಡೋದಕ್ಕೆ ನಿಮಗೆ ಧನ್ಯವಾದ. ನಾಳೆ ಸಿಗಮ್ಮ, ಅಲ್ಲಿವರೆಗೆ take care, bye bye, thank you ನೆಂಟ್ರೆ.